ಹಾಸನದಲ್ಲಿ ಸರಣಿ ಹೃದಯಾಘಾತದಿಂದ ಸಾವು ಹಿನ್ನೆಲೆಯಲ್ಲಿ ಜಯದೇವ ಆಸ್ಪತ್ರೆಯಲ್ಲಿ ತಜ್ಞರ ಸಭೆ ಮುಕ್ತಾಯಗೊಂಡಿದೆ. ತಜ್ಞರಿಂದ Hassan heart attack report reveal ಆಗಿದೆ. ಡಾಕ್ಟರ್ ಕೆಎಸ್ ರವೀಂದ್ರನಾಥ್ ನೇತೃತ್ವದ ತಂಡ ಈ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡಿರುವಂಥದ್ದು. ಬೆಚ್ಚಿ ಬೀಳಿಸುವ ವರದಿಯನ್ನ ಸಿದ್ಧಪಡಿಸಿದ್ದಾರೆ ತಜ್ಞರ ಸಮಿತಿ. ಸರ್ಕಾರಕ್ಕೆ ವರದಿ ಸಲ್ಲಿಸೋದಕ್ಕೆ ತಜ್ಞರ ಸಮಿತಿ ಎಲ್ಲ ರೀತಿಯಂತಹ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದೆ. ಹಾಸನದಲ್ಲಿ ಸರಣಿ ಹೃದಯಾಘಾತದಿಂದ ಸಾವು ಹೆಚ್ಚಾಗಿರುವಂತಹ ಹಿನ್ನೆಲೆಯಲ್ಲಿ ಜಯದೇವ ಆಸ್ಪತ್ರೆಯಲ್ಲಿ ತಜ್ಞರ ಸಭೆ ಮುಕ್ತಾಯಗೊಂಡಿದೆ. ತಜ್ಞರಿಂದ Hassan ಹಾರ್ಟ್ ಅಟ್ಯಾಕ್ ರಿಪೋರ್ಟ್ ಕೂಡ ರಿವೀಲ್ ಆಗಿರುವಂಥದ್ದು. ಡಾಕ್ಟರ್ ಕೆಎಸ್ ರವೀಂದ್ರನಾಥ್ ನೇತೃತ್ವದ ತಂಡದಿಂದ ಈ ರಿಪೋರ್ಟ್ ರೆಡಿಯಾಗಿದೆ. ಇನ್ನು ಈ ರಿಪೋರ್ಟ್ನಲ್ಲಿ ಬೆಚ್ಚಿ ಬೀಳಿಸುವ ಒಂದು ರಿಪೋರ್ಟ್ ಅನ್ನ ಸಿದ್ಧಪಡಿಸಿದ್ದಾರೆ ಈ ತಜ್ಞರ ಸಮಿತಿ. ಸರ್ಕಾರಕ್ಕೆ ವರದಿ ಸಲ್ಲಿಸೋದಕ್ಕೆ ತಜ್ಞರ ಸಮಿತಿ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದೆ. ಹಾಸನ ಜಿಲ್ಲೆಯಲ್ಲಿ ಕಳೆದ 40 ದಿನಗಳಲ್ಲಿ 25ಕ್ಕೂ ಹೆಚ್ಚು ಜನರು ಹೃದಯಾಘಾತದಿಂದ ಸಾವನ್ನಪ್ಪಿರುವಂತಹ ಘಟನೆ ರಾಜ್ಯದಾದ್ಯಂತ ಆತಂಕವನ್ನ ಮೂಡಿಸಿದೆ. ಈ ಸರಣಿ ಸಾವುಗಳ ರಹಸ್ಯವನ್ನ ಬಯಲಿಗೆಳೆಯೋದಕ್ಕೆ ರಾಜ್ಯ ಸರ್ಕಾರ ತಂಡವನ್ನ ರಚಿಸಿತ್ತು. ಶ್ರೀ ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ಕೆಎಸ್ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ 10 ಜನ ತಜ್ಞರನ್ನ ಒಳಗೊಂಡಿರುವಂತಹ ತಾಂತ್ರಿಕ ತಂಡವನ್ನ ರಚಿಸಿತ್ತು. ಈ ತಂಡ ಇದೀಗ ತನ್ನ ತನಿಖೆಯನ್ನ ಪೂರ್ಣಗೊಳಿಸಿ ಇಂದು ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸೋದಕ್ಕೆ ರೆಡಿಯಾಗಿದೆ. ಇನ್ನು ಹಾಸನ ಹೃದಯಾಘಾತದ ವರದಿಯಲ್ಲಿ ಏನೇನಿದೆ ಅಂತ ನೋಡೋದಾದ್ರೆ, ಎಷ್ಟು ಜನಕ್ಕೆ ಸಡನ್ ಡೆತ್ ಆಗಿದೆ, ಅಸಲಿಗೆ ಹೃದಯಾಘಾತಕ್ಕೆ ಯಾರ್ಯಾರು ಬಲಿಯಾಗಿದ್ದಾರೆ ಎನ್ನುವಂತಹ ಒಂದು ವರದಿ ಇದೆ. ಮೇ ಹಾಗೂ ಜೂನ್ನಲ್ಲಿ ಒಟ್ಟು 24 ಜನರಲ್ಲಿ ಹೃದಯಾಘಾತ ಕಾಣಿಸಿಕೊಂಡಿತ್ತು. ವರದಿಗೆ ಒಳಪಟ್ಟ 24 ಜನರಲ್ಲಿ ಒಟ್ಟು 20 ಜನರಲ್ಲಿ ಹೃದಯಾಘಾತವಾಗಿದೆ. ಆದರೆ ಇನ್ನುಳಿದ 4 ಜನರಿಗೆ ಹೃದಯಾಘಾತವೇ ಆಗಿಲ್ಲ. ಹೃದಯಾಘಾತವಲ್ಲದ 4 ಪ್ರಕರಣಗಳು ಕೂಡ ದಾಖಲಾಗಿರುವಂಥದ್ದು. ಒಬ್ಬರಿಗೆ ಕಿಡ್ನಿ ಸಮಸ್ಯೆ ಇತ್ತು, ಇನ್ನೊಬ್ರು ರೋಡ್ ಆಕ್ಸಿಡೆಂಟ್ನಲ್ಲಿ ಮೃತಪಟ್ಟಿದ್ರು, ಇನ್ನೊಬ್ಬರಿಗೆ ಸಿವಿಯರ್ ಗ್ಯಾಸ್ಟ್ರೋ ಸಮಸ್ಯೆ ಹಾಗೂ BP ಸಮಸ್ಯೆ, ಈ ರೀತಿಯಾದಂತಹ ಬೇರೆ ಬೇರೆ ಅನಾರೋಗ್ಯ ಸಮಸ್ಯೆಗಳಿದ್ವು. ಆದರೆ ಇವೆಲ್ಲವನ್ನೂ ಕೂಡ ಹೃದಯಾಘಾತ ಅಂತ ಬಿಂಬಿಸಲಾಗಿದೆ. ಹೀಗಾಗಿ ಒಂದು ರಿಪೋರ್ಟ್ನಲ್ಲಿ ಒಟ್ಟು 24 ಜನರಲ್ಲಿ ಹೃದಯಾಘಾತವಾಗಿತ್ತು. ಆದರೆ ಅದರಲ್ಲಿ ಅಸಲಿಗೆ 20 ಜನರಲ್ಲಿ ಮಾತ್ರ ಹೃದಯಾಘಾತದಿಂದ ಸಾವು ಸಂಭವಿಸಿದೆ. ಉಳಿದ 4 ಜನರಿಗೆ ಹೃದಯಾಘಾತವೇ ಆಗಿಲ್ಲ. ಹೃದಯಾಘಾತವಲ್ಲದ 4 ಪ್ರಕರಣಗಳು ಕೂಡ ಈಗ ಬೆಳಕಿಗೆ ಬಂದಿರುವಂಥದ್ದು. ಒಬ್ಬರಿಗೆ ಕಿಡ್ನಿ ಸಮಸ್ಯೆ ಇತ್ತು, ಇನ್ನೊಬ್ರು ರೋಡ್ ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡಿದ್ರು, ಇನ್ನೊಬ್ರು ಸಿವಿಯರ್ ಗ್ಯಾಸ್ಟ್ರೋ ಸಮಸ್ಯೆ ಹಾಗೂ BP ಸಮಸ್ಯೆಯಿಂದ ತೀರ್ಕೊಂಡಿರುವಂಥದ್ದು. 20 ಹೃದಯಾಘಾತದ ಪ್ರಕರಣದಲ್ಲಿ 4 ನಾನ್ ಹಾರ್ಟ್ ಅಟ್ಯಾಕ್ ಡೆತ್ ಆಗಿರುವಂಥದ್ದು. ಇನ್ನು ಈ ಮೊದಲೇ ಇದರಲ್ಲಿ 3 ಜನರಿಗೆ ಈ ಮೊದಲೇ ಹೃದಯಾಘಾತವಾಗಿತ್ತು, ಇಬ್ಬರಿಗೆ ಹೃದಯದ ಸ್ಟಂಟ್ ಹಾಕಲಾಗಿತ್ತು, ಒಬ್ಬರಿಗೆ ಆಂಜಿಯೋಪ್ಲಾಸ್ಟ್ ಮಾಡಲಾಗಿತ್ತು. ಇನ್ನು ಉಳಿದ 7 ಹೃದಯಾಘಾತದ ಪ್ರಕರಣಗಳಲ್ಲಿ ಮರಣೋತ್ತರ ಪರೀಕ್ಷೆಯನ್ನ ಮಾಡಲಾಗಿದೆ. ಈ 7 ಮರಣೋತ್ತರ ಪರೀಕ್ಷೆಗಳಲ್ಲಿ ಒಂದು ರಿಪೋರ್ಟ್ ಮಾತ್ರ ಇನ್ನೂ ಬರಬೇಕಿದೆ. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ಎಸ್ ಭವ್ಯ, ಏನು ಈಗ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತು ಈ ಹಾಸನದಲ್ಲಿ ನಡೆದಂತಹ ಸರಣಿ ಹೃದಯಾಘಾತ ಸಾವು ಪ್ರಕರಣಗಳು. ಇನ್ನು ಈ ಕುರಿತಾಗಿ ಈಗ ಜಯದೇವ ಆಸ್ಪತ್ರೆಯಲ್ಲಿ ತಜ್ಞರ ಸಭೆ ಕೂಡ ಮುಕ್ತಾಯಗೊಂಡಿದೆ. ಒಂದು ರಿಪೋರ್ಟ್ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನೇನು ಸರ್ಕಾರಕ್ಕೆ ಈ ರಿಪೋರ್ಟ್ನ ಸಲ್ಲಿಸ್ತಾರೆ. ಸೊ ಏನೆಲ್ಲ ಇದೆ ಈ ರಿಪೋರ್ಟ್ನಲ್ಲಿ ಅಂತ ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ.
ಎಸ್ ಸಿಂಚನ, ಹಾಸನ ಹೃದಯಾಘಾತ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರೊಂದು ಸಮಿತಿಯನ್ನು ಕೂಡ ನೇಮಕ ಮಾಡಿದ್ರು. ಅದರಲ್ಲಿ ಜಯದೇವ ಆಸ್ಪತ್ರೆ ಡೈರೆಕ್ಟರ್ ರವೀಂದ್ರನಾಥ್ ಸೇರಿದಂತೆ ವೈದ್ಯರನ್ನೊಳಗೊಂಡ ಸಮಿತಿ ಈಗಾಗಲೇ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡಿರುವಂತದ್ದು. ಸೊ ಹೀಗಾಗಿ ಏನು ಹಾಸನದಲ್ಲಿ ಒಟ್ಟು 24 ಮೇಯಿಂದ ಜೂನ್ ಅಂದ್ರೆ ಒಟ್ಟು 24 ಜನರಲ್ಲಿ ಹೃದಯಾಘಾತ ಆಗಿತ್ತು. ಸೊ ವರದಿಗೆ ಒಳಪಟ್ಟ 24 ಜನರಲ್ಲಿ ಒಟ್ಟು 20 ಜನರಲ್ಲಿ ಹೃದಯಾಘಾತ ಆಗಿದೆ ಅನ್ನೋದನ್ನ ನಮೂದು ಮಾಡಿದ್ದಾರೆ. ಅದರಲ್ಲಿ 4 ಜನರಿಗೆ ಹೃದಯಾಘಾತ ಆಗಿಲ್ಲ ಅನ್ನೋ ಅಂಶವನ್ನ ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ ಓರ್ವ ಕಿಡ್ನಿ ಸಮಸ್ಯೆ, ಮತ್ತೊಬ್ಬ ರೋಡ್ ಆಕ್ಸಿಡೆಂಟ್, ಮತ್ತೊಬ್ಬ ಸಿವಿಯರ್ ಗ್ಯಾಸ್ಟ್ರಿಕ್ ಸಮಸ್ಯೆ, BP ಸಮಸ್ಯೆ, ಇತರ ಆರೋಗ್ಯ ಸಮಸ್ಯೆಯಿಂದ 4 ಸಾವನ್ನಪ್ಪಿರುವಂತದ್ದು. ಸೊ 20 ಜನ ಹೃದಯಾಘಾತ ಪ್ರಕರಣದಲ್ಲಿ 3 ನಾನ್ ಹಾರ್ಟ್ ಅಟ್ಯಾಕ್ ಡೆತ್ ಆಗಿರುವಂತದ್ದು. ಸೊ 3 ಜನರಿಗೆ ಮೊದಲೇ ಹೃದಯಾಘಾತವಾಗಿತ್ತು. ಸೊ 2 ಜನರಿಗೆ ಹೃದಯದ ಸ್ಟಂಟ್ ಅನ್ನ ಕೂಡ ಹಾಕಲಾಗಿತ್ತು, ಒಬ್ಬರಿಗೆ ಆಂಜಿಯೋಪ್ಲಾಸ್ಟ್ ಮಾಡಲಾಗಿತ್ತು. ಸೊ ಉಳಿದ 7 ಹೃದಯಾಘಾತ ಪ್ರಕರಣದಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಲಾಗಿದೆ. 7 ಮರಣೋತ್ತರ ಪರೀಕ್ಷೆಯಲ್ಲಿ ಒಂದು ರಿಪೋರ್ಟ್ ಇನ್ನೂ ಕೂಡ ಬರ್ಬೇಕಿದೆ. ಸೊ 6 ಮರಣೋತ್ತರ ಪರೀಕ್ಷೆಗಳ ವರದಿ ಬಂದಿರುವಂತದ್ದು. ಸೊ 6 ಮರಣೋತ್ತರ ಪರೀಕ್ಷೆಗಳ ವರದಿಯಲ್ಲಿ ಕೆಲವೊಂದು ಶಾಕಿಂಗ್ ಅಂಶ ಕೂಡ ಬೆಳಕಿಗೆ ಬಂದಿದೆ. ಹೃದಯಾಘಾತವಾದ 6 ಮರಣೋತ್ತರ ಪರೀಕ್ಷೆಯಲ್ಲಿ 5 ಜನರಿಗೆ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಆಗಿರುವಂತದ್ದು. ಸೊ ಹೃದಯದಲ್ಲಿ ಬ್ಲಡ್ ಕ್ಲಾಟ್ ಆಗಿ ಸಾವಾಗಿದೆ ಅನ್ನೋ ವಿಚಾರ ಕೂಡ ಬೆಳಕಿಗೆ ಬಂದಿದೆ. ಇವುಗಳಲ್ಲಿ 8 ಸಡನ್ ಡೆತ್ ಕೂಡ ವರದಿಯಾಗಿರುವಂತದ್ದು. ಸೊ ಹೀಗಾಗಿ ಇವತ್ತು ಜಯದೇವ್ ಆಸ್ಪತ್ರೆಯಲ್ಲಿ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ಒಂದು ಸಭೆಯನ್ನ ಮಾಡಲಾಯಿತು. ಈ ಸಭೆಯಲ್ಲಿ ಏನು 10 ಜನರ ಒಳಗೊಂಡಂತಹ ಸಮಿತಿ ಇತ್ತು, ಅವರು ಮಾಡಿದಂತಹ ವರದಿಯನ್ನ ದಿನೇಶ್ ಗುಂಡೂರಾವ್ ಅವರಿಗೆ ನೀಡಿರುವಂತದ್ದು. ಸೊ ಇವರು ಸಿದ್ದರಾಮಯ್ಯ ಅವರಿಗೆ ನೀಡ್ತಾರೆ. ಯಾಕಂದ್ರೆ ಏಕಾಏಕಿ 26 ಜನಕ್ಕೂ ಹೆಚ್ಚು ಜನ ಹಾರ್ಟ್ ಅಟ್ಯಾಕ್ ಇಂದಲೇ ಡೆತ್ ಆಗಿದ್ದಾರೆ ಅನ್ನೋ ಒಂದು ಸುದ್ದಿ ಕೂಡ ಹರಿದಾಡಿತ್ತು. ಸೊ ಇದಕ್ಕೆ Siddaramaiah ಒಂದು ಸಮಿತಿಯನ್ನ ರಚನೆ ಮಾಡಿದ ಕಾರಣ ಸದ್ಯ ಈಗ ಯಾರೆಲ್ಲ ಹೇಗೆ ಡೆತ್ ಆಗಿದ್ದಾರೆ ಅನ್ನೋ ಅಂಶವನ್ನ ಕೂಡ ಉಲ್ಲೇಖ ಮಾಡಿರುವಂತದ್ದು ಸಿಂಚನ.
Okay, yes, thank you Bhavya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.